ಪೇಜ್ ನಂಬರ್ 84 ತೆಗಿರಿ. ಡಯಾಗ್ರಾಮ ಮಾಡ್ಸಿದ್ರೆ ನಿಮ್ ತಲೆಗೆ ಹೋಗ್ಬೇಕಲ್ಲ, ತಲೆಗೆ ಹೋಗಲ್ಲ ಅಂತ ಬೇರೆ ಬೇರೆ ಮಾಡಿಸ್ಬೇಕಾಗ್ತದೆ. ಏನ್ ಮಾಡೋದು? ನಿಮ್ ತಲೆಗೆ ಹೋದ್ರೆ ನಾನು ಇನ್ನ ಮುಂದೆ ಹೋಗ್ಬಿಡ್ತೀನಿ ಜೈಲು, ಆಯ್ತಾ? ಇದರಲ್ಲಿ ವಿಭಿನ್ನವಾದ ಸಂಖ್ಯೆ ಕ್ವಶನ್ ಒಂದಿದೆ, 14. 14ರಲ್ಲಿ ಏನಿದೆ ಅಂದ್ರೆ ನೋಡಿ, ಫುಲ್ ಕನ್ಫ್ಯೂಷನ್ ಇದೆ ಅದರಲ್ಲಿ, ನೀವು ಉತ್ತರನೇ ಕೊಡಕ್ಕಾಗಲ್ಲ. ಒಂದು ರೌಂಡ್ ಒಳಗಡೆ ಎರಡು ರೌಂಡ್ ಇದೆ. ಮೊನ್ನೆ ನಾವು ಮಾಡಿದ್ದು ಬೇರೆ, ಕರೆಕ್ಟಾ? ಹಾ, ಆಪ್ಷನ್ ಹೇಳು.
ಕಾಡು ಪ್ರಾಣಿಗಳು.
ಇಲ್ಲ ಸರ್, ಆಟಗಾರರು.
ಕಾಡು ಪ್ರಾಣಿ ಯಾವ್ದು ನೋಡಿದೆ? 14ನೇ ತಾನೆ.
ಹಾ ಸರ್, 14 ಇದೆ.
ಆಟಗಾರರು ಹಾಕಿ ಅದೇ
ಆಟಗಾರರು ಹಾಕಿ ಕಬಡ್ಡಿ.
ಆಪ್ಷನ್ ಆಪ್ಷನ್ ಹೇಳಿದ್ರೆ ನೀನೇನು ಹೇಳ್ತಾ ಇದೆ?
ಸರ್, ಇದು ಮೇಲಿದೆ.
ಏನ ಆಟಗಾರರಲ್ವಾ?
ಹಾ ಸರ್, ಹಾಕಿ.
ಆಟಗಾರರು.
ಕಬಡ್ಡಿ, ಹಾಕಿ ಕಬಡ್ಡಿ.
ಕಬಡ್ಡಿ.
ಇಲ್ಲನಾ? ಹಾಕಿ ಕಬಡ್ಡಿ.
ಕಬಡ್ಡಿ.
ಆಟಗಾರರು.
ಆಟಗಾರರು, ಹಾಕಿ.
ಹಾಕಿ.
ಗಾಯಕರು.
ಹಾಕಿ.
ಹಾಕಿ ದಾಂಡು ಚೆಂಡು.
ಹಾಕಿ.
ದಾಂಡು ಚೆಂಡು.
ಆಟಗಾರರು.
ಆಟಗಾರರು, ಗಾಯಕರು.
ಆಟಗಾರರು ಸರ್, ಆಟಗಾರರು.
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 ಗಾಯಕರು, ನೃತ್ಯಗಾರರು.
Answer A sir.
ಇರೋ, ನಿನಗೇನಾಗ್ತಾ ಇದೆ ಅಂತಾನೆ ಗೊತ್ತಿಲ್ಲ, ಹೇಳ್ತಾ ಹೇಳ್ಬಿಟ್ರೆ ಹೆಂಗೆ? ಫಸ್ಟ್ ತಿಳ್ಕೊ.
ಅರ್ಥ ಆಯ್ತು.
ಸ್ಮೆಲ್ ಬಂದ ತಕ್ಷಣ ಇದೇ ಫುಡ್ ಅಂತ ಹೇಳಕ್ ಬರಲ್ಲ. ಒಳಗಡೆ ಏನಿದೆ ಅಂತ ನೋಡು. ಅನ್ನ ಒಂದೇ ಇರ್ಬೋದು, ಅನ್ನದಿಂದ ಬೇಜಾನ್ ಐಟಮ್ ಮಾಡೋದು. ಫಸ್ಟ್ ಏನಿದೆ ಅಂತ ತಿಳ್ಕೊ, ಗೊತ್ತಾಯ್ತಾ? ಅನ್ನ ಸಿಕ್ಕ ತಕ್ಷಣ ಅನ್ನದಲ್ಲಿ 26 ಐಟಮ್ ಮಾಡ್ಬೋದು. ಮಾಡ್ಬೋದಾ?
ಹಾ ಸರ್.
ಚಿತ್ರಾನ್ನ ಮಾಡ್ಬೋದು, ಪುಳಿಯೋಗರೆ ಮಾಡ್ಬೋದು, ಬಿರಿಯಾನಿ ಮಾಡ್ಬೋದು, ಎಗ್ ರೈಸ್ ಮಾಡ್ಬೋದು, ಪಲಾವ್ ಮಾಡ್ಬೋದು.
ಬಿರಿಯಾನಿ. ಪುಳಿಯೋಗರೆ.
ಪುಳಿಯೋಗರೆ.
ಹಾ, ಪುಳಿಯೋಗರೆ ಆಯ್ತು, ಪುಳಿಯೋಗರೆ ಆಯ್ತು. ಹಾ, ಮೊಸರನ್ನ ಮಾಡ್ಬೋದು. ಇರೋದು ಒಂದೇ ಅನ್ನ. ಹಾ, ಬರೀ ಅನ್ನ ಸಾಂಬಾರ್ ಹಾಕೊಂಡು ತಿನ್ಬೋದು. ಅನ್ನ ನೋಡಿದ ತಕ್ಷಣ ಡಿಸೈಡ್ ಮಾಡ್ಬಿಟ್ರೆ ಫಸ್ಟ್ ಇಲ್ಲಿ ಏನಿದೆ ನೋಡು, ಪಕ್ಕದಲ್ಲಿ ತರಕಾರಿ ಐತಾ, ಪುಳಿಯೋಗರೆ ಪುಡಿ ಐತಾ, ಇಲ್ಲ ಲೆಮನ್ ರೈಸ್ ಅಂತ ಮಾಡ್ತಾರೆ, ನಿಂಬೆಹಣ್ಣು ಇಟ್ಟಿದಾರ, ಕರೆಕ್ಟಾ?
ಹಾಂ ಸರ್.
ಅವ್ನು ಪಲಾವ್ ಅಂತ ಹೇಳ್ದ, ಅಲ್ಲೇನ ಮತ್ತೆ ಇದು ತರಕಾರಿ ಅಂದ್ರೆ ಬೀನ್ಸ್ ಕ್ಯಾರೆಟ್ ತಂದು ಇಟ್ಟಿದಾರ, ಯಾರೋ ಫ್ರೈಡ್ ರೈಸ್ ಅಂದಲ್ಲ, ಹಾ ವೆಜ್ ಫ್ರೈಡ್ ರೈಸಾ, ಇಲ್ಲ ಯಾರೋ ಮೊಟ್ಟೆ ಇಟ್ಟಿದ್ದಾನ, ಇಲ್ಲ ಚಿಕನ್ ವೆಜ್ ಫ್ರೈಡ್ ರೈಸಾ, ಅದ್ರಲ್ಲಿ ಬೇರೆ ಬೇರೆ ಇದೆ. ಮತ್ತದನ್ನ ತಿಳ್ಕ, ಆಮೇಲೆ ಜಂಪ್ ಆಗಿ ಒಂದೇ ಸರಿ ಜಂಪ್ ಆಗ್ಬಿಟ್ರೆ ಇಲ್ಲಿ ಒಂದೇ ಒಂದು ಬರಲ್ಲ, ಸೊನ್ನೆ ಬರ್ತದೆ. ಸೊನ್ನೆ ಕೊಡ್ತಾರೆ, ನಿನ್ ಮನೆಗೆ ಬಂದು ಮಲ್ಕೋಬೇಕು ಅಷ್ಟೇ. ಇಲ್ಲೇನಿದೆ, ಒಂದು ರೌಂಡ್ ಇದೆ, ಕರೆಕ್ಟಾ? ಒಂದು ರೌಂಡ್ ಒಳಗೆ ಎರಡು ರೌಂಡ್ ಇದೆ ಚಿಕ್ಕದು. ಅಂದ್ರೆ ಯಾವುದೋ ಒಂದು ವಿಷಯದಲ್ಲಿ ಇಲ್ಲಿ ಇಬ್ರು ಇದ್ದಾರೆ, ಅದು ಮ್ಯಾಚ್ ಆಗೋದು ನಮ್ಗೆ. ಇಲ್ಲೇನಿದೆ,
ಆಟಗಾರರು.
ಓಕೆನಾ? ಇದು ಫೀಲ್ಡ್ ಅಂತ ಅನ್ಕೊಳ್ಳೋಣ, ಹೊರಗಡೆ ಆಟಗಾರರು. ಇದೇನು?
ಹಾಕಿ.
ಇದು ಹಾಕಿ, ಹೌದಾ? ಇದು
ಕಬಡ್ಡಿ.
ಫೀಲ್ಡ್ ಒಳಗಡೆ ಹಾಕಿ ಒಂದೇ ಇರಬೇಕು, ಕಬಡ್ಡಿ ಯಾಕೆ ಬರ್ತದೆ? ಹಾಕಿ ಸ್ಟೇಡಿಯಂ ಒಳಗಡೆ ಕಬಡ್ಡಿ ಇರುತ್ತಾ? ಇರುತ್ತಾ? ಇಲ್ಲಿ ಖೋಖೋ ಎಲ್ಲ ಆಡ್ತೀರಾ? ಖೋಖೋ ಒಳಗಡೆ ಕಬಡ್ಡಿ ಇರುತ್ತಾ? ಕಬಡ್ಡಿ ಒಳಗಡೆ ಖೋಖೋ ಇರ್ತದ?
ಇಲ್ಲ.
ಓನ್ಲಿ ಬ್ಯಾಡ್ಮಿಂಟನ್ ಹತ್ರ ಜಾಗ ಇದೆ ಅಂತ ಖೋಖೋ ಮಾಡ್ತಾರ?
ಇಲ್ಲ.
ಇಲ್ಲ ತಾನೆ? ಹಂಗೆ ಹಂಗೆ ಕ್ಲಿಯರ್ ಇರ್ಬೇಕು. ಅದಕ್ಕೆ ನೀವು ಹೇಳಿದ್ದು ತಪ್ಪು, ಒಂದೇ ಉತ್ತರ ಅಂದ್ಬಿಟ್ರಲ್ಲ ಡೈರೆಕ್ಟ್ ಆಗಿ. ಅದಕ್ಕೆ ಕ್ಲೀನಾಗಿ ನೋಡ್ಬೇಕು, ಅರ್ಜೆಂಟ್ ಮಾಡು ನೋಡೋಣ ಈಗ. ಮತ್ತೆ ಇಲ್ಲಿ ಆಟಗಾರರು ಆಯ್ತು, ಫೀಲ್ಡ್ ಅಂತ ನಾನು ಲೆಕ್ಕ ಹಾಕೋಣ.
ಹಾಕಿ. ಹಾಕಿ.
ಹಾಕಿ ಒಂದಿದೆ. ಹಾಕಿ ಸ್ಟೇಡಿಯಂ ಅಲ್ಲಿ ಹಾಡು ಹೇಳೋದು ಏನ್ ಕೆಲಸ? ಹಾಡು ಹೇಳ್ತಾರ ಹಾಗೆ ಹಾಕಿ ಸ್ಟೇಡಿಯಂ ಅಲ್ಲಿ?
ಇಲ್ಲ.
ಇರಲ್ಲ. ಹಿಂಗ ಅನಲೈಸ್ ಮಾಡ್ಬೇಕು ನೀವು. ಇಲ್ಲಿ ಆಟಗಾರ ಅಂದ್ರೆ ಇಲ್ಲಿ ಆಟಗಾರ ಇರ್ಬೇಕು. ಇವ್ನ್ ಗಾಯಕ ಇದಾನೆ, ಹಂಗಾಗಿ ಇವ್ನ್ ಬೇರೆ ಕ್ಯಾಟಗರಿ, ಇವನಿಗೂ ಇವನಿಗೂ ಲಿಂಕ್ ಇಲ್ಲ. ಕ್ಲಿಯರಾ? ಇಲ್ಲೇನಿದೆ? ಹಾಕಿ ಇದೆ.
ಹಾಕಿ.
ಹಾಕಿ.
ಓಕೆ, ಹಾಕಿ ಸ್ಟೇಡಿಯಂ. ಇದೇನಿದು?
ದಾಂಡು.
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 ದಾಂಡು ಅಂದ್ರೆ ಏನದು?
ಸಾರಿ.
ಹಾ, ಕೋಲಿಂಗ್ ಇರುತ್ತಲ್ಲ ಅದು. ಪಕ್ಕದಲ್ಲಿ ಏನೈತೆ?
ಚೆಂಡು.
ಚೆಂಡು.
ಸರ್, ಹೊಡಿಯಕ್ಕೆ ಚೆಂಡು.
ಹಾ ನೋಡು, ದಾಂಡು, ಚೆಂಡು ಮತ್ತೆ ಮನುಷ್ಯರು ಇರ್ತಾರೆ. ಇದು ಡಿ ಗೊತ್ತಿಲ್ಲಲ್ಲ, ಅದೇ ಗೊತ್ತಿಲ್ಲ, ಅಲ್ಲೇ ಅಲ್ಲಿ ಹೋಗೋಣ.
ಗಾಯಕರು.
ಇದು ಬಿಡು, ಇದು ನಮಗೆ ಒಂದು ಲೆವೆಲ್ ಕನ್ಫರ್ಮ್ ಆಯ್ತು, ಗೊತ್ತಿಲ್ಲ. ಇಲ್ಲಿ ಹೋಗೋಣ, ಆಮೇಲೆ ಡಿಸೈಡ್ ಮಾಡೋಣ. ಇಲ್ಲೇನಿದೆ? ಆಟಗಾರರು ಅಂತಿದೆ.
ಆಟಗಾರ.
ಆಟಗಾರರು ಕರೆಕ್ಟ್, ಫೀಲ್ಡ್ ಇದೆ, ಒಪ್ಕೊಳ್ಳೋಣ. ಎರಡನೇದು ಗಾಯಕರು.
ಗಾಯಕರು.
ಇದು ಫೀಲ್ಡ್ ಅಲ್ಲ, ಸ್ಟೇಜ್ ಅಂತ ತಿಳ್ಕೊಂಡ್ರೆ ಆಯ್ತಾ, ಇದು ಮ್ಯಾಚ್ ಆಗುತ್ತೆ. ಆಟಗಾರರು ಅಂದ್ರೆ ನಾವು ಫೀಲ್ಡ್ ಅನ್ಕೊಂಡ್ವಿ, ಅದರಲ್ಲಿ ಗಾಯಕರು ಇದೆ, ಹಂಗಾಗಿ ಫೀಲ್ಡ್ನ ನಾವು ಸ್ಟೇಜ್ ಮಾಡಕ್ ಬರಲ್ಲ. ಆಮೇಲೆ ಮುಂದೇನಿದೆ? ನೃತ್ಯಗಾರರು.
ನೃತ್ಯಗಾರರು.
ಇದ್ರ ಬದಲು ಇಲ್ಲಿ ಏನಿದ್ರೆ ಆಗಿರೋದು ಮ್ಯಾಚ್ ಇದು ಸ್ಟೇಜ್, ಕರೆಕ್ಟಾ? ಸ್ಟೇಜ್ ಅಂತ ಇದ್ದಿದ್ರೆ ಸ್ಟೇಜ್ ಅಲ್ಲಿ ಗಾಯಕರು ಇರ್ತಾರೆ, ನೃತ್ಯಗಾರರು ಇರ್ತಾರೆ. ಅವಾಗ ಇದೇನಾಗುತ್ತೆ, ಇದು ಸ್ಟೇಜ್ ಆಗುತ್ತೆ, ಇವರು ಗಾಯಕರು ನೃತ್ಯಗಾರರು ಆಗ್ತಾರೆ. ಇದು ಆವರಣ ಅಂದ್ರೆ ಆಟಗಾರರ ಫೀಲ್ಡ್ ಆದಾಗ ಇದೆರಡು ಬರಲ್ಲ, ಹಂಗಾಗಿ ಇದು ತಪ್ಪು ಉತ್ತರ. ಇದು ಸುಮ್ಮನೆ ಬರಲ್ಲ. ಇವರೆಲ್ಲ IAS IPS ನವರು 5-5 ವರ್ಷ 6-6 ವರ್ಷ 4-4 5-5 ಅಟೆಂಪ್ಟ್ ಅಲ್ಲ, 10 ಅಟೆಂಪ್ಟ್ ಮಾಡಿದ್ರು ಪಾಸ್ ಆಗಲ್ಲ. ಅಷ್ಟು ಕಷ್ಟಕರವಾದ ಪ್ರಶ್ನೆ ನಿಮಗೆ ಬಂದಿರ್ತದೆ. ನೀವು ಎಷ್ಟು ತಲೆ ಓಡಿಸ್ಬೇಕು, ನಿಮಗಿನ್ನ ಏನು ಗೊತ್ತೇ ಇಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ ಗೊತ್ತಿಲ್ಲ ನಿಮಗೆ. ಈಗ ಟ್ರೈ ಮಾಡ್ತಾ ಇದ್ದಾರೆ. ಬರ್ಕೋಬೇಡ, ಅರ್ಥ ಆಯ್ತಾ ಹೇಳೋದು? ಇಂಥವೆಲ್ಲ ತಲೆಗೆ ಹಾಕೋಬೇಕಂದ್ರೆ ಒಂದೇ ಸರಿ ಬರಲ್ಲ ಅದು. ಈಗ ಯೋಚನೆ ಮಾಡ್ಬೇಕು ಬೇರೆ ಬೇರೆ ತರ. ಇಲ್ಲಿ ಯಾರಿದ್ದಾರೆ, ಇಲ್ಲಿ ಯಾರಿದ್ದಾರೆ, ನಿಮಗೆ ಕ್ಲಾರಿಟಿ ಇರ್ಬೇಕು. ಕರೆಕ್ಟ್ ಆಗಿ ಇದ್ದ ಕ್ಲಿಯರ್ ಬಗೆಹರಿತದೆ. ಆಯ್ತಾ? ನಾಡಿ ಕಾರ್ಡ್ ನೋಡಿದ್ದು ಫೋಟೋ ಚೇಂಜ್ ಮಾಡಿಸ್ತೀಯಾ? ಸರಿ ಹೋಗಲ್ಲ ಹೇಳೋದು ವೇಸ್ಟ್. ಕ್ಲಿಯರ್ ಆಯ್ತಲ್ವಾ?
ಹಾಂ ಸರ್.
ಹಾ, ಬರ್ಕೊಳ್ರಿ.